ಬರಬಾರ್ದ?
ಬಾ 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 ಬಾ, ಏನಿದು ಆಶ್ಚರ್ಯ?
ಅಯ್ಯೋ, ಎಲ್ಲೋ ಒಂದು ಕಡೆ ಯಾಕೋ ಮನೆ ಒಳಗೆ ಬೇಜಾರಾಗ್ತಾ ಇದೆ ಅದಕ್ಕೆ.
ಹಾ ಏಯ್ ಕೂತ್ಕೋ ಕೂತ್ಕೋ, ಯಾಕೆ ನಮ್ಮ ಸಂಘಕ್ಕೆ ಬಂದ್ರೆ ನಮ್ಗೆ ಖುಷಿ, ಹ್ಯಾಪಿ ನಮಗೆ. ದೀನ್ ಬೇಕು ಯಾರೋ ಒಬ್ರು ಕ್ಯಾಂಡಿಡೇಟ್ ಬರ್ತಾವ್ರಲ್ಲ ಅಂತ. ಒಂದು ಪದ ಬಳಸುವಾಗ ಒಂಚೂರು ಯೋಚನೆ ಮಾಡಿ ಬಳಸಬೇಕು. ಈಗ ನಮ್ಮೇನು ಆಡಿಸ್ನಿಲ್ಲ ಅಂತ ನಾವು ಕೇಳಕ್ಕೆ ಹೋಯ್ತೀವ?
ಹ್ಞೂ ಏನಾಯ್ತು?
ಎಲ್ಲೋ ಒಂದು ಕಡೆ ಮನೇಲಿ ತುಂಬ ಬೇಜಾರಾಗ್ತಿದೆ.
ಯಾಕೆ? ಏನು ಎಲ್ಲರ ಎಲ್ಲರ ಬೈಲು ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ. ನಾನು ನಾಲ್ಕೈದು ಸರಿ ಹೇಳ್ಬಿಟ್ಟು ನಮ್ಮ ಇವತ್ತು
ಏನು ಏನಾಯಿತು?
ಎಲ್ಲರೂ ಹೇಳ್ಬಿಟ್ರು. ನಾನು ಸೇಮ್ ಹೇಳ್ದೆ.
ಎಲ್ಲೋ ಒಂದು ಕಡೆ ಅನ್ನೋ ಪದ
ಇಲ್ಲಿ ಅವ್ರು ನನ್ನ ಮೇಲ್ ಬಂದಾಗ ಕೇಳಿದ್ರು ಏನಾಯ್ತು ಅಂತ.
ಸೀರಿಯಸ್ಲಿ? ಹಾಂ.
ಓಹ್, ನೀವು ಬಾಲ್ಕನಿಗೆ ಬರ್ತಾ ಇದ್ದೀರಾ ಯಾಕೆ?
ಎಲ್ಲೋ ಒಂದು ಕಡೆ ಆ ಮನೆಯಲ್ಲಿ ಸುಮ್ಮನೆ ಏನೋ ಬೇಜಾರು.
ಎಲ್ಲೋ ಒಂದ್ ಕಡೆ ಪದ ಬಳಸೇ ಬಿಟ್ಟಲ್ಲ ಗುರು.
My God.
So guys, promo ನೋಡೋಲ್ಲ, ಏನನ್ಸ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಎಲ್ಲೋ ಒಂದು ಕಡೆ ಮಿಸ್ ಹೊಡಿತದೆ ಅಂತ ಅನ್ಸುತ್ತೆ. ಹೆಂಗ್ ಗುರು, ಎಲ್ಲರೂ ಕೂಡ ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ನಾಲ್ಕು ಜನ ಯೂಸ್ ಮಾಡ್ದಂಗೆ ಆಯಿತು ಅಲ್ಲಿ. ಸಖತ್ತಾಗಿತ್ತು ಒಂದು ರೀತಿ ನೋಡೋದಕ್ಕೆ, ಫನ್ನಿ ಆಗಿತ್ತು ಕೂಡ. ಆ್ಯಂಡ್ ಇಲ್ಲಿ ಮನೆಯವ್ರು ಯಾಕೋ ಸ್ವಲ್ಪ ಬೇಜಾರಾಗಿರೋ ಕಾಣಿಸ್ತಿದೆ. ಏನಕ್ಕೆ ಅಂದರೆ ಮೇ ಬಿ ಟಾಸ್ಕ್ ಸೋತಿರ್ಬೋದು. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಬೇಜಾರಾಗಿದೆ. ಅದಕ್ಕೆ ಇವಾಗ ಎಲ್ಲೋ ಒಂದು ಕಡೆ ಹೋಗಿ ಕೂತ್ಕೊಂಡು ಮಾತಾಡ್ತಿದ್ದಾರೆ. ಈ ಎಲ್ಲೋ ಒಂದು ಕಡೆ ಕತೆ ಹೇಗಿತ್ತು, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇದೆ ಆ್ಯಂಡ್ ಚೆನ್ನಾಗಿ ಮಾತಾಡ್ತಿದ್ದಾರೆ ಅಂತ ಅನಿಸ್ತಿದೆ. ನೋಡೋಣ ಹೆಂಗೋಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ.